ವಿದ್ಯಾರ್ಥಿನಿಯರು, ಯುವತಿಯರು ಒಂದು ವಿಷಯವನ್ನ ಅರ್ಥ ಮಾಡಿಕೊಳ್ಳಬೇಕು. ಬಹುಶಃ ನೀವು ಸೈನ್ಸ್ ಸ್ಟೂಡೆಂಟ್ ಆಗಿದ್ದರೆ ಸೈನ್ಸ್ ಓದೋದನ್ನು ಸ್ವಲ್ಪ ಪಕ್ಕಕ್ಕಿಟ್ಟರೆ ಏನೂ ತೊಂದರೆ ಇಲ್ಲ. ಮ್ಯಾಥಮ್ಯಾಟಿಕ್ಸನ್ನು ಪಕ್ಕಕ್ಕಿಟ್ಟರೆ, ಇಂಗ್ಲೀಷನ್ನು ಪಕ್ಕಕ್ಕಿಟ್ಟರೆ, ಎಕನಾಮಿಕ್ಸನ್ನು ಪಕ್ಕಕ್ಕಿಟ್ಟರೆ ಏನೂ ನಿಮ್ಮ ಜೀವನದಲ್ಲಿ ಒಂದು ಪೈಸೆಯಷ್ಟು ನಷ್ಟವನ್ನು ನೀವು ಅನುಭವಿಸೋದಿಲ್ಲ. ಅದರ ಬದಲು ಕೆಲವು ಮುಖ್ಯವಾದ ಬೇರೆ ವಿಚಾರಗಳು ಇವುದು ಇವು ಅಂತ ನಿಮಗೆ ಅನ್ನಿಸಬಹುದು, ಬೇರೆ ವಿಚಾರಗಳಂತೆ ತೋರಬಹುದು, ಆದರೆ ಅವೇ ಮುಖ್ಯವಾದ್ದು. ಆ ಮುಖ್ಯವಾದ ಪ್ರಮುಖವಾದ ವಿಚಾರಗಳನ್ನು ನೀವು ಅರ್ಥ ಮಾಡಿಕೊಂಡ್ರಿ ಅಂತಂದರೆ ನಿಮ್ಮ ಜೀವನದಲ್ಲಿ ನೀವು ಸಾಕಷ್ಟು ಸುಖವಾಗಿರ್ತೀರಿ. ಈ ರಾಷ್ಟ್ರ ನೂರು ವರ್ಷದಲ್ಲಿ ಯಾವ ಸಾಧನೆಯನ್ನು ಮಾಡಬಲ್ಲದೋ ಬೇರೆ ರೀತಿಯಲ್ಲಿ ಹೋದರೆ ಅದನ್ನು ನೀವು ಈ ವಿಷಯಗಳನ್ನು ಅರ್ಥ ಮಾಡಿಕೊಂಡ್ರೆ ಐದು ವರ್ಷದಲ್ಲಿ ಮಾಡಬಲ್ಲದು. ಒಂದು ದುರಂತ, ನೀವು ತಿಳಿಯಲೇಬೇಕಾದಂಥ ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ವಿದ್ಯಾರ್ಥಿ ದೆಸೆಯಲ್ಲಿ ಎಂದೂ ನೀವು ಕೇಳುವುದಿಲ್ಲ. ನಿಮ್ಮ ಪಠ್ಯದಲ್ಲಿ ಒಂದು ಪುಟದಲ್ಲೂ ಅದು ಕಾಣುವುದಿಲ್ಲ. ನಿಮ್ಮ ಕ್ಲಾಸ್ ರೂಮ್ನಲ್ಲಿ ನಿಮ್ಮ ಲೆಕ್ಚರರ್ಸು ಬಹುಶಃ ಅಪ್ಪಿತಪ್ಪಿಯೂ ಅದನ್ನು ನಿಮಗೆ ಹೇಳುವುದಿಲ್ಲ. ಕೆಲವರು ಹೇಳ್ತಿರಬಹುದು, ಎಲ್ಲೂ ನಿಮಗೆ ಸಿಗೋದಿಲ್ಲ. ನಿಮಗೆ ಜೀವನದಲ್ಲಿ ಬಹುಶಃ ಒಂದೇ ಒಂದು ಸಂದರ್ಭಕ್ಕೂ ಪ್ರಯೋಜನಕ್ಕೆ ಬಾರದ ವಿಷಯಗಳನ್ನು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ ಓದ್ತೀರಿ. ಒಂದು ಸಂದರ್ಭದಲ್ಲಿಯೂ ನಿಮ್ಮ ಪ್ರಯೋಜನಕ್ಕೆ ಬಾರದ ವಿಷಯಗಳು. ಇಲ್ಲಿ ಬಹಳಷ್ಟು ಜನ ಹಿರಿಯರಿದ್ದಾರೆ. ನಾನು ನಾಲ್ಕೆಂಟು ಸಭೆಗಳಲ್ಲಿ ಈ ಪ್ರಶ್ನೆ ಕೇಳಿದ್ದೇನೆ. ನಿಮಗೆ ಅರವತ್ತು ವರ್ಷ, ನೀವು ಓದಿದ್ದಂಥ ಫಿಸಿಕ್ಸು, ನೀವು ಓದಿದ್ದಂಥ ಕೆಮಿಸ್ಟ್ರಿ, ನೀವು ಓದಿರ್ತಕ್ಕಂಥ ಮ್ಯಾಥಮೆಟಿಕ್ಸ್ನಲ್ಲಿ ಕೂಡೋ ಲೆಕ್ಕ, ಕಳೆಯೋ ಲೆಕ್ಕ, ಗುಣಾಕಾರ, ಭಾಗಾಕಾರ ಬಿಟ್ಟರೆ, ಫ್ರ್ಯಾಕ್ಷನ್ಸ್ ಬಿಟ್ಟರೆ ಇನ್ನು ಯಾವುದಾದರೂ ಮ್ಯಾಥಮೆಟಿಕ್ಸ್ ನಿಮಗೆ ಹೆಲ್ಪಿಗೆ ಬಂದಿದೆಯಾ? ಒಂದೇ ಒಂದು ಸಂದರ್ಭದಲ್ಲಿ ನಿಮ್ಮ ಸಹಾಯಕ್ಕೆ ಬಂದಿದೆಯಾ? ನೀವು ಸೈನ್ಸ್ ಟೀಚರ್, ನಿಮಗೆ ಅರವತ್ತು ವರ್ಷ, ಹೇಳಿ ನೋಡೋಣ ಅಂದರೆ ಉತ್ತರ ಮೌನ ಆಗಿತ್ತು. ನೀವು ಓದುವ ಎಕನಾಮಿಕ್ಸ್, ನೀವು ಓದುವ ಇಂಗ್ಲಿಷ್ ಮಾತನಾಡಿದರೆ ಒಂದು ಹೋಯಿತು. ಇಂಗ್ಲೀಷ್ನಲ್ಲಿ ನೀವು ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದರೆ ಒಪ್ಕೊಳ್ತೇನೆ. ಮಾತನಾಡಲಿಲ್ಲ ಅಂತಂದರೆ, ಇಂಗ್ಲೀಷಲ್ಲಿ ಮಾತಾಡೋದಕ್ಕೆ ನೀವೇನು ಹೋಗಲಿಲ್ಲ ಅಂತಂದರೆ, ನೀವು ಓದಿದ ಇಂಗ್ಲೀಷ್, ನೀವು ಓದಿದ ಎಕನಾಮಿಕ್ಸ್, ನೀವು ಓದಿದ ಸೋಷಿಯಾಲಜಿ, ನೀವು ಓದಿದ ಲಾಜಿಕ್, ನೀವು ಓದಿದ ಸೈಕಾಲಜಿ ಒಂದು ಪೈಸೆಯಷ್ಟು ನಿಮ್ಮ ಜೀವನದಲ್ಲಿ ಪ್ರಯೋಜನಕ್ಕೆ ಬರುವುದಿಲ್ಲ. ಬರುತ್ತೆ ಅಂತ ಹೇಳುವ ಧೈರ್ಯ ಯಾರಿಗಾದರೂ ಇದ್ರೆ ಎದ್ ನಿಂತ್ಕೊಂಡು ಯಾವತ್ತು ನಿಮಗೆ ಯಾವ ಸಂದರ್ಭಕ್ಕೆ ಸಹಾಯ ಮಾಡುದು ಅಂತ ಹೇಳಿ ನೋಡೋಣ. ಒಂದು ನಿಮಿಷ ಟೈಮ್ ಕೊಡ್ತೇನೆ.
I know it. I know it beyond any sort of the slightest doubt that you never have ever, you never have used what you have learned in your college days or high school days to overcome even a single problem in your life, even though you are aged fifty-five, sixty. I know it. Beyond any doubt, I know it. ಇದನ್ನು ಶಿಕ್ಷಣ ಅಂತ ಕರೀತಾರ? ಯೋಚನೆ ಮಾಡಿ. ಸೈನ್ಸ್ ಓದ್ತೇವೆ, ವಿಜ್ಞಾನವನ್ನು ಓದ್ತೇವೆ, ಎಂಥ ಮೂಢನಂಬಿಕೆಗಳಲ್ಲಿ ಬದುಕ್ತಾ ಇದ್ದೇವೆ. ಒಂದನ್ನಾದರೂ ಪ್ರಶ್ನೆ ಮಾಡಿದ್ದೀರಾ? Today I am learning about light. What is the use of what is the use of knowing it unless you take up yourself to research work? Research work ಒಂದು ಬಿಟ್ಬಿಟ್ರೆ ನೀವು ಓದ್ತಾ ಇರ್ತಕ್ಕಂಥದ್ದು ನಿಮ್ಮ ಲೈಫ್ನಲ್ಲಿ ಎಂದಾದರೂ ಪ್ರಯೋಜನಕ್ಕೆ ಬರುತ್ತಾ? And how many of you are going for research work? Not even one in a lakh, not at least not one in fifty thousand. ರಿಸರ್ಚ್ಗೆ ಹೋದರೆ ಪ್ರಯೋಜನಕ್ಕೆ ಬರುತ್ತೆ. ರಿಸರ್ಚ್ಗೆ ಹೋಗದೆ ಇರೋರು ಯಾರಿಗೆ ಪ್ರಯೋಜನಕ್ಕೆ ಬರ್ತಾ ಇದೆ? ಇನ್ನು ಪ್ರಯೋಜನಕ್ಕೆ ಬರುವ ವಿಚಾರಗಳು ಒಂದು ನೂರು ಪಟ್ಟಿ ಮಾಡ್ತೇನೆ, ಅದನ್ನು ಎಂದಿಗೂ ನಿಮ್ಮ ಜೀವನದಲ್ಲಿ ನೀವು ಓದೋದಿಲ್ಲ. ನಿಮ್ಮ ಜೀವನದಲ್ಲಿ ಪ್ರಯೋಜನಕ್ಕೆ ಬರುವಂಥದ್ದು ಯಾವುದು? ಯಾವುದು ಪ್ರಯೋಜನಕ್ಕೆ ಬರುವುದು? ನೀವು ಮ್ಯಾಥಮ್ಯಾಟಿಕ್ಸ್ ಓದಿರ್ತೀರಿ, ಕಾಲ್ ಸೆಂಟರ್ಗೆ ಹೋಗಿರ್ತೀರಿ. ಮ್ಯಾಥಮ್ಯಾಟಿಕ್ಸ್ ಓದಿರ್ತೀರಿ, ಬ್ಯಾಂಕಿಗೆ ಹೋಗಿರ್ತೀರಿ. ಮ್ಯಾಥಮ್ಯಾಟಿಕ್ಸ್ ಓದಿರ್ತೀರಿ, ಎಂ ಬಿ ಎ ಮಾಡಿ ಆಮೇಲೆ ಮಾರ್ಕೆಟಿಂಗಿಗೆ ಹೋಗ್ತೀರಿ. ಇಲ್ಲೆಲ್ಲ ನೀವು ಓದಿದ್ದು ಎಲ್ಲಿಗೆ ಹೋಯಿತು? ಯಾಕೆ ಇದನ್ನೆಲ್ಲ ಓದಬೇಕಾಗಿತ್ತು? ಹಾಗಾದ್ರೆ ಓದು, ಎಜುಕೇಶನ್, ಇದರ ಮುಖ್ಯವಾದ ಗುರಿ ಯಾವುದು? ಎಕನಾಮಿಕ್ಸ್ ಓದೋದಲ್ಲ ಎಜುಕೇಶನ್ನ ಗುರಿ, ಅದಿರಬಾರ್ದಾಗಿತ್ತು. ಇಂಗ್ಲಿಷ್ ಅಲ್ಲ, ಫಿಸಿಕ್ಸ್ ಅಲ್ಲ, ಕೆಮಿಸ್ಟ್ರಿ ಮೊದಲೇ ಅಲ್ಲ. ಹಾಗಾದ್ರೆ ಏನಿತ್ತು, ಏನು ಗುರಿ ಇರಬೇಕಾಗಿತ್ತು ಎಜುಕೇಶನ್? ಜೀವನದ ಹದಿನೈದು ವರ್ಷ, ಇಪ್ಪತ್ತು ವರ್ಷ ಅಮೂಲ್ಯವಾದ ಸಮಯ, ಹಣ, ಶಕ್ತಿಯನ್ನು ವ್ಯಯಿಸ್ತಿರಲ್ಲ for no purpose, for no purpose, absolutely for no purpose. ಇದನ್ನೆಲ್ಲ ನೋಡಿ ಕಣ್ಣೀರು ಹಾಕಿದ ಒಬ್ಬನೇ ಒಬ್ಬ ವ್ಯಕ್ತಿ ನಮ್ಮ ದೇಶದಲ್ಲಿ ಸ್ವಾಮಿ ವಿವೇಕಾನಂದರು. ಕುರಿಯಂತೆ ಬದುಕ್ತಾ ಇದ್ದವರಿಗೆ ಕಿವಿ ಹಿಂಡಿ, ಕುರಿಗಳೇ ಇನ್ನು ಮುಂದೆ ಹುಲಿಗಳಾಗಿ, ನೀವು ಕುರಿಗಳಾಗಿಬಿಟ್ಟಿದ್ದೀರಿ, ನಾನು ಕುರಿಯಾಗಿದ್ದೀನಿ ಅಂತ ಗೊತ್ತಿಲ್ಲದ ಇರುವಷ್ಟರ ಮಟ್ಟಿಗೆ ಕುರಿತನವನ್ನು ಆಸ್ವಾದಿಸುವುದಕ್ಕೆ, ಆನಂದಿಸುವುದಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದೀರಿ. ಈಗ ನೋಡಿ, ನಿಮ್ಮ ಕುರಿತನ ಆನಂದವಾಗಿದ್ದೀರಿ. ಇದೆಲ್ಲ ಕುರಿತನ. ನೀವು ಅದರ ಬಗ್ಗೆ ಬಾದರ್ ಮಾಡ್ತಿಲ್ಲ, ನಿಮ್ಮ ಪ್ರಿನ್ಸಿಪಾಲ್ ಬಾದರ್ ಮಾಡ್ತಾ ಇಲ್ಲ, ನಿಮ್ಮ ವೈಸ್ ಚಾನ್ಸಲರ್ ಬಾದರ್ ಮಾಡ್ತಾ ಇಲ್ಲ, ನಿಮ್ಮ ಎಜುಕೇಷನ್ ಸೆಕ್ರೆಟರಿ, ನಿಮ್ಮ ಎಜುಕೇಷನ್ ಮಿನಿಸ್ಟರ್ ಯಾರೂ ಬಾದರ್ ಮಾಡ್ತಾ ಇಲ್ಲ. ಯಾಕೆ? All are sheep, perhaps in varying degrees. Secretary sheep, minister sheep, director sheep, V C sheep, ಇನ್ಯಾರೋ sheep, all belong to a flock of sheep. Sheep of varying ages, sheeps of varying sheepish excellences.
ಸೈನ್ಸ್ ಓದಿದ್ರೆ have you ever questioned? ಯಾವುದಾದ್ರೂ ಪ್ರಶ್ನೆ ಹಾಕೊಂಡ್ರ, ಇದು ನನಗೆ ಅವಶ್ಯಕತೆ ಇದೆಯಾ, ಈಗ ನಾನು ಓದ್ತಾ ಇರತಕ್ಕಂಥದ್ದು ಅವಶ್ಯಕತೆ ಇದೆಯಾ? ವಿವೇಕಾನಂದರು ಈ ಪ್ರಶ್ನೆ ಹಾಕೊಂಡು ಹೇಳ್ತಾರೆ, ಹಾಗಾದರೆ ವಿದ್ಯಾರ್ಥಿಗಳನ್ನ, ವಿದ್ಯಾರ್ಥಿನಿಯರನ್ನ ನಾವು ಟ್ರೈನ್ ಅಪ್ ಮಾಡಬೇಕಾಗಿದ್ದುದು ಎಲ್ಲಿ ಅಂತಂದ್ರೆ, ನಿಜವಾಗಲೂ ಮುಂದೆ ಯಾವ ಫೀಲ್ಡ್ ಹೋಗ್ತಾರೋ ಅದಕ್ಕೆ ಟ್ರೈನ್ ಅಪ್ ಮಾಡಬೇಕಾಗಿತ್ತು. ಯಾವ ಫೀಲ್ಡ್ ಹೋಗ್ತಾರೆ ಅಂತ ಯಾಕೆ ಗೊತ್ತಾಗುತ್ತೆ? ಗೊತ್ತಾಗಬೇಕು ಯಾಕೆ? ಯಾವ ಫೀಲ್ಡ್ಗೆ ಹೋಗ್ತಾರೆ ಅಂತ ಮೊದಲೇ ಗೊತ್ತಾಗಬೇಕು ಯಾಕೆ? ಯಾಕೆಂದ್ರೆ ಯಾವ ಫೀಲ್ಡ್ಗೆ ಹೋದರೂ ನೀವು ಯೂಸ್ ಮಾಡೋದು ಇದೇ ಮೈಂಡೇ, ಇದೇ ಇಂಟೆಲಿಜೆನ್ಸ್, ಇದೇ ಬ್ರೈನ್, ಇದೇ ಬುದ್ಧಿ, ಇದೇ ಮನಸ್ಸನ್ನೇ ನೀವು ಯಾವ ಫೀಲ್ಡ್ಗೆ ಹೋದ್ರೂ ಯೂಸ್ ಮಾಡೋದ್ರಿಂದ ಇದೇ ಮೈಂಡನ್ನೇ, ಇದನ್ನೇ, ಬುದ್ಧಿಯನ್ನೇ ಟ್ರೈನ್ ಅಪ್ ಮಾಡಿಬಿಟ್ಟಿದ್ರೆ ಆಗ್ತಿತ್ತು. ಶ್ರೇಷ್ಠವಾದ ರೀತಿಯಲ್ಲಿ ಮನಸ್ಸನ್ನ, ಬುದ್ಧಿಯನ್ನ ಟ್ರೈನ್ ಅಪ್ ಮಾಡಿ, ಬಿಲ್ಡಪ್ ಮಾಡಿ, ಹರಿತವಾದ ಬುದ್ಧಿ, ಅದ್ಭುತವಾದ ಶಕ್ತಿಯಿಂದ ಕೂಡಿದಂಥ ಮನಸ್ಸು, ಇವುಗಳನ್ನು ನಿರ್ಮಾಣ ಮಾಡಿಬಿಟ್ಟಿದ್ರೆ ಆಮೇಲೆ ಯಾವ ಫೀಲ್ಡ್ಗೆ ಹೋಗಿದ್ರೂ ಇದನ್ನು ಯೂಸ್ ಮಾಡಿ ಅದರಿಂದ ಅದ್ಭುತವಾದ ಫಲಗಳನ್ನು ಪಡ್ಕೊಳ್ಬಹುದಾಗಿತ್ತು. ಇದನ್ನು ಮಾಡದೆ ಇವತ್ತು ಏನಾಗಿದೆ ಗೊತ್ತಾ? ಹಲವಾರು ಜನ ಯುವತಿಯರು ಅವರು ವಿದ್ಯಾರ್ಥಿಗಳಾಗಿದ್ದಾಗ, ವಿದ್ಯಾರ್ಥಿ ಜೀವನ ಮುಗಿದ ಮೇಲೆ ಸಾಂಸಾರಿಕ ತಾಪತ್ರಯಗಳಲ್ಲಿ ಬೆಂದು ಹೋಗಿ ಕೆಲವು ಪರಿಹಾರಗಳು ಬೇಕು ಅಂತ ದೂರವಾಣಿಯಲ್ಲಿ ಆವಾಗ ಆವಾಗ ನನಗೆ ಫೋನ್ ಮಾಡ್ತಾ ಇರ್ತಾರೆ. ಮೂರು ಜನ ಬಹಳ meritorious students, ladies student, girl students ನನ್ನ ಸಂಪರ್ಕದಲ್ಲಿದ್ದಾರೆ. ಅವರು ನೈಂಟಿ ನೈನ್ ಪರ್ಸೆಂಟ್ಗಿಂತ ಕೆಳಗಡೆ ಜೀವನದಲ್ಲಿ ಎಂದೂ ತಗೊಂಡವರಲ್ಲ. Ninety nine percent minimum marks ತಗೊಂಡವರು. ತೊಂಬತ್ತರ ಕೆಳಗಡೆ ಯಾವತ್ತೂ ಇಳಿದ, ಯಾವ ಕಾರಣಕ್ಕೂ ಕೂಡ ಇಳಿದವರಲ್ಲ. ಆ ಥರದ ಮಾರ್ಕ್ಸ್ ತಗೊಂಡವರು ಇವತ್ತು ಮಧ್ಯೆ ಮಧ್ಯೆ ಆವಾಗ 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 ಅಸಹಾಯಕತೆಯಿಂದ ನನಗೆ ಕೆಲವು ಪ್ರಶ್ನೆಗಳನ್ನು ಕೇಳಿ ಇದರಿಂದ ಪಾರಾಗುವುದು ಹೇಗೆ ಸ್ವಾಮೀಜಿ? ಅವರು ಎಜುಕೇಟೆಡ್, ಅವರ ಗಂಡಂದಿರು ಎಜುಕೇಟೆಡ್. ನಾನು ಇಷ್ಟೇ ಹೇಳುವಂತಹದ್ದು, ನಾಳೆ ನಿಮ್ಮ ಜೀವನ, soon after you get your degree, you will become perhaps an employee in some concern. After some time you will marry a boy, become a wife. ಇದನ್ನು ನೀವು ಇವತ್ತು ಎಷ್ಟೇ ಒಪ್ಕೊಳ್ಳೋಗ್ತಾ ಮಾಡ್ರನ್ ಮತ್ತೊಂದು ಮಗದೊಂದು ಅಂತ ಏನು ಮಾಡಿದರೂ ಕೂಡ ಅವೆಲ್ಲ ಕೂಡ ಏನಿಲ್ಲ. ಅದ್ರ ಬಗ್ಗೆ ಲೈಫ್ನಲ್ಲಿ ಈಗಾಗಲೇ ಪ್ಲ್ಯಾನ್ಗಳಿರುತ್ತೆ, ನಿಮ್ಮಲ್ಲಿ ಈಗಾಗಲೇ ಪ್ಲ್ಯಾನ್ಗಳು ಹಾಕ್ಕೊಂಡಿರ್ತೀರಿ. Let us not cheat ourselves, let us be honest enough to accept what is there in the mind. Well, they are all the realities of life, an integral part of life. We will openly, honestly accept it. ನಿಮ್ಮ ಒಬ್ಬ ಸ್ತ್ರೀ, ಅವಳ ಜೀವನದಲ್ಲಿ ಏನು, ಮೊದಲು ಒಬ್ಬಳು ಮಗಳು, ಮೊದಲು ಒಬ್ಬಳು ಮಗಳು ಮಗಳಾಗಿದ್ದಾಗ ಅವಳಿಗೆ ಒಂದು ಕರ್ತವ್ಯ, ಒಂದು ಕರ್ತವ್ಯ ಇದೆ. ಏನದು ಕರ್ತವ್ಯ? ಶ್ರೇಷ್ಠ ವಿದ್ಯಾರ್ಥಿನಿ, ಶ್ರೇಷ್ಠ ಮಗಳು ಆಗುವಂತಹದ್ದು. ಶ್ರೇಷ್ಠ ವಿದ್ಯಾರ್ಥಿನಿ, ಶ್ರೇಷ್ಠ ಮಗಳು ಆಗುವಂತಹದ್ದು. ಆಮೇಲೆ ಶ್ರೇಷ್ಠ ಉದ್ಯೋಗಸ್ಥೆ ಆಗುವಂತಹದ್ದು. ಬಹುಶಃ ಆಮೇಲೆ ಶ್ರೇಷ್ಠ ಪತ್ನಿ ಆಗುವಂತಹದ್ದು, ಆಮೇಲೆ ಶ್ರೇಷ್ಠ ತಾಯಿ ಆಗುವಂತಹದ್ದು. ಇವೆಲ್ಲದರ ನಡುವೆ ಶ್ರೇಷ್ಠ ಈ ದೇಶದ ಪ್ರಜೆ ಆಗುವಂತಹದ್ದು.